ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಮನೆ ರಚನೆ ಕಾರ್ಯಕ್ರಮದ ಭೂಮಿ ಪೂಜೆ. ಗಜೇಂದ್ರಗಡ ತಾಲೂಕಿನ ನರೇಗಲ್ ವಲಯದ ಕೋಚಲಾಪುರ ಕಾರ್ಯಕ್ಷೇತ್ರದಲ್ಲಿ ಲಕ್ಷ್ಮಮ್ಮ ಮುಂಡರಗಿ ಇವರಿಗೆ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಮನೆ ರಚನೆ ಕಾರ್ಯಕ್ರಮದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ತಾಲೂಕಿನ ಯೋಜನಾಧಿಕಾರಿಗಳಾದ ಮಹಾಬಲೇಶ್ವರ್ ಅವರು ಉಪಸ್ಥಿತರಿದ್ದು ಮಾತೋಶ್ರೀ ಹೇಮಾವತಿ ಅಮ್ಮನವರ ವಾತ್ಸಲ್ಯ ಕಾರ್ಯಕ್ರಮದ ಕಲ್ಪನೆಯನ್ನು ತಿಳಿಸಿದರು. ಕುಟುಂಬದ ಕಟ್ಟ ಕಡೆಯ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅವರ ದಿನನಿತ್ಯದ ಊಟ ಮತ್ತು ಬಟ್ಟೆಗೆ ಅನುಕೂಲವಾಗುವಂತಹ ಮಾಶಾಸನವನ್ನು ಕೊಡುವುದಲ್ಲದೆ ಅವರ ಪರಿಸ್ಥಿತಿಯನ್ನು ಗುರುತಿಸಿಕೊಂಡು ಮನೆ ಇಲ್ಲದವರಿಗೆ ಮನೆಯನ್ನು ನಿರ್ಮಿಸಿಕೊಡುವ ಕಾರ್ಯಕ್ರಮ ರಾಜ್ಯದಾದ್ಯಂತ ಮಾಡ್ತಾ ಇದ್ದು, ನೊಂದ ಜೀವಿಗಳಿಗೆ ಆಸರಿಯಾಗುವ ಕಾರ್ಯಕ್ರಮ ಇದಾಗಿದೆ ಅಂತ ತಿಳಿಸಿದರು. ಜೊತೆಗೆ ಯೋಜನೆಯಿಂದ ಸಿಗುವ ಸೌಲಭ್ಯದ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರಾದ ಶರಣಪ್ಪ ಅಯ್ಯನಗೌಡ, ಪ್ರಕಾಶ್ ರಡ್ಡೇರ್, ಕಳಕಪ್ಪ ಮಾಲ್ಗತ್ತಿಮಠ್, ಕಾಸಿಂ ಸಾಬ್ ನರಗುಂದ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಅಶ್ವಿನಿ ಪಿಎಂ, ವಲಯ ಮೇಲ್ವಿಚಾರಕರಾದ ಸುಮಾ ಹಿರೇಮಠ, ಸೇವಾ ಪ್ರತಿನಿಧಿಯಾದ ಆಶಾ ಗೌರಿಮಠ, ಬಸಮ್ಮ ಮಾಲಗಿತ್ತಿಮಠ, ಸ್ವಸಹಾಯ ಸಂಘದ ಸದಸ್ಯರು, ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನೆರವೇರಿತು. ವರದಿ ಮೀಡಿಯಾ ಹೆಡ್ ಎಸ್ ಬಿ ಸಂಕನಗೌಡರ್.